ನಮ್ಮ ಸಂಪ್ರದಾಯದಲ್ಲಿ ರುದ್ರಾಕ್ಷಿಯನ್ನು ಸಹಜವಾಗಿ ನಾವೆಲ್ಲರೂ ತುಂಬ ಗೌರವಪೂರ್ವಕವಾಗಿ ಬಳಸುವುದನ್ನು ಕಾಣುತ್ತೇವೆ. ಹಾಗಿದ್ರೆ ಈ ರುದ್ರಾಕ್ಷಿಯ ಹಿನ್ನೆಲೆ ಪರಿಚಯ ನಮಗೆಲ್ರಿಗೂ ಅಗತ್ಯವಾದದಲ್ವೇ?
ಹೌದು ಹೌದು, ಖಂಡಿತ ಅಗತ್ಯವಾದದ್ದು. ಈ ರುದ್ರಾಕ್ಷಿಯು ಶಿವನಿಗೆ ಪ್ರಿಯವಾದದ್ದು ಮತ್ತು ಶಿವಭಕ್ತನಿಗೆ ಅಚ್ಚುಮೆಚ್ಚು. ಸರ್ವರಿಗೂ ಲೇಸನ್ನೇ ಬಯಸುವ ಈ ರುದ್ರಾಕ್ಷಿ ಔಷಧಿ ರೂಪದಲ್ಲಿ ಸಂಜೀವಿನಿ. ರುದ್ರಾಕ್ಷಿಯನ್ನು ಧರಿಸುವುದರಿಂದ ಲಭಿಸುವ ಪ್ರಯೋಜನಗಳಾದರೂ ಏನು? ಯಾಕೆ ರುದ್ರಾಕ್ಷಿ ಧರಿಸಬೇಕು ಮತ್ತು ರುದ್ರಾಕ್ಷಿ ಹೇಗೆ ಬೆಳೆಯುತ್ತದೆ? ಅದರಲ್ಲಿನ ಪ್ರಕೃತಿದತ್ತವಾದ ದೈವಿ ಶಕ್ತಿ ಅಂಶಗಳಾವುವು? ಈ ಎಲ್ಲ ಪ್ರಶ್ನೆಗಳಿಗೆ ಸಂಪೂರ್ಣವಾಗಿ ಉತ್ತರ ತಿಳಿಯೋಣ ಬನ್ನಿ.
ಭಾರತೀಯ ಹಾಗೂ ವಿಶ್ವ ಆಧ್ಯಾತ್ಮಿಕ ಪರಂಪರೆಯಲ್ಲಿ ರುದ್ರಾಕ್ಷಿಗೆ ವಿಶಿಷ್ಟವಾದ ಪವಿತ್ರ ಸ್ಥಾನಮಾನ ಮತ್ತು ಪೂಜ್ಯ ಭಾವವಿದೆ. ಹೆಸರೇ ಸೂಚಿಸುವಂತೆ ರುದ್ರಾಕ್ಷಿ ಅಂದರೆ ಶಿವಕಣ್ಣು ಎಂಬ ಅರ್ಥ ನೀಡುತ್ತದೆ. ಶೈವ ಪರಂಪರೆ, ಬಸವ ಧರ್ಮ, ಶಿವತತ್ವ ಮತ್ತು ಲಿಂಗತತ್ವಗಳಲ್ಲಿ ರುದ್ರಾಕ್ಷಿಯನ್ನು ಸದಾಚಾರಿ, ಅಂತರಂಗ ಅರಿವು, ಶಿವಭಾವ ಜಾಗೃತಿ, ಸದಾ ಎಚ್ಚರಿಕೆಯ ಸಂಕೇತವಾಗಿ ಪರಿಗಣಿಸಲಾಗಿದೆ. ಪರಮಾತ್ಮನ ದೈವಿಕ ಶಕ್ತಿ ಮತ್ತು ಜ್ಞಾನದ ಅರಿವು ಸಹ ರುದ್ರಾಕ್ಷಿಯಲ್ಲಿದೆ.